ಈ ಯಾಂತ್ರಿಕ ಜೀವನಕ್ಕೆ ಬಂದು ಹೋಗುವವರೆಗೂ ಏನೇನು ಕಾಣಬಹುದು, ಏನೇನೆಲ್ಲ ಮಾಡಬಹುದು, ಯಾರನ್ನು ಎಂಥವರನ್ನು ಯಾವಾಗ ಏಕೆ ಸಂಧಿಸಬಹುದು ಅನ್ನೋ ವಿಚಾರಗಳ ಮೊತ್ತವೇ ಈ ಬದುಕು. ಈ ಬದುಕಿನಲ್ಲಿ ನಾವು ಅಂದುಕೊಂಡ ಹಾಗೆ ಏನೂ ಇಲ್ಲ. ಅಲ್ಪ ಸಿಹಿ ಮತ್ತಲ್ಪ ಕಹಿ ಸಾವರಿಸಿಕೊಂಡು ಹಂಚಿ ಸಾಗಬೇಕಾದ ಧರ್ಮವೇ ಈ ಜೀವನ. ಇದೇ ಜೀವನದ ಮಧ್ಯೆ ಹಲವಾರು ವಿಚಿತ್ರ, ವಿಚಾರಶೀಲ, ಅಧಿಕ ಪ್ರಸಂಗಿ, ಸಕಲ ಕಲಾ ಚತುರ ಇಂಥ ವ್ಯಕ್ತಿಗಳು ಹಾದು ಹೋಗುತ್ತಾರೆ. ಆದರೆ ಇವರು ಹೋದ ನಂತರ ಅವರ ಜೀವನ ಶೈಲಿ ಮತ್ತೆ ನಮ್ಮದು ಹೋಲಿಕೆ ಮಾಡಿಕೊಂಡಾಗ ನಾವು ಜಾರುತ್ತೇವೆ ನಮ್ಮ ಮನಸ್ಸಿನ ಕಡೆಗೆ. ಹೌದು, ಈ ಮನಸ್ಸು ಅನ್ನೋದಕ್ಕೆ ನಾವೇ ಪ್ರಶ್ನೆ ಮಾಡಬೇಕಾದ ಪರಿಸ್ಥಿತಿ ಈಗ ನಿರ್ಮಾಣವಾಗಿದೆ. ಜೀವನವು ಹಾಗೇ ಇದೆ ಅಲ್ವಾ? ಎಲ್ಲ ರೀತಿಯ ಮನಸ್ಥಿತಿಯ ಜನಗಳ ನಡುವೆ ನಾವು ಬದುಕಬೇಕಾದರೆ ಈ ರೀತಿಯಲ್ಲಿ ನಮ್ಮ ಮನಸ್ಸನ್ನು ನಾವೇ ಅವಲೋಕಿಸಿಕೊಳ್ಳಬೇಕಾದ ಅನಿವಾರ್ಯತೆ ಇದೆ. ಇಲ್ಲಿ ನಾವು ಎಂಬುದು ನೆಪ ಮಾತ್ರ, ನಮ್ಮದೆಂಬುದು ಏನೂ ಇಲ್ಲ. ಆದರೂ ಆ ಭಗವಂತನೇ ಕೊಟ್ಟಿರುವ ಈ ಬದುಕನ್ನು ಪ್ರೀತಿಸಿ, ಬದುಕಿಗೆ ಆಸರೆಯನ್ನು ಹುಡುಕಿಕೊಳ್ಳಿ, ಸುಂದರ ಕನಸನ್ನು ಕೂಡ ಕಾಣಿರಿ. ನಾನು ಎಂಬ ಬದುಕು ನೆಪ ಮಾತ್ರವಾದರೂ ಅದಕ್ಕೆ ಸ್ವಾರ್ಥದ ಲೇಪ ಬಳಿದು ಬಣ್ಣ ಬಣ್ಣದ ಚಿತ್ತಾರದ ಮೂಲಕ ಅದನ್ನು ಅಲಂಕರಿಸಲು ಇಷ್ಟಪಡಿರಿ. ಬದುಕಿನ ಸಂತೆಯಲ್ಲಿ ಜೀವನದ ಚಿಂತೆಯ ಕುರಿತು ಯೋಚಿಸುವ ನಾವುಗಳು ನಾನು ಎಂಬುದನ್ನು ಮರೆತಾಗ ಮಾತ್ರ ಈ ಸಂತೆಯು ಕೂಡ ನೆಮ್ಮದಿಯನ್ನು ತರುತ್ತದೆ.